ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಸಾಂಪ್ರದಾಯಿಕವಾದ ಕೆಲವೊಂದು ಒಗಟುಗಳನ್ನು ನಾ ಇಲ್ಲಿ ಹೇಳ್ತೀನಿ. ಯಾಕಂದ್ರೆ ಈಗ ನೋಡ್ರಿ, ಏಪ್ರಿಲ್ ಮೇ ಅಂದ್ರೆ ಮದ್ವೆ ಸೀಸನ್ ಇರ್ತದೆ. ಮನೆಯೊಳಗೆ ಮದುವೆ ಇದ್ದಾಗ ಮದುಮಕ್ಕಳು ಮದುಮಗಳಾತು ಎಲ್ಲ ಹಿಂಗೆ ಅತ್ತಿ ಮನ್ಯಾಗಾತು ತವ್ರ ಮನೆಗೆ ಹೋದ್ಲಂದ್ರೆ ಒಗಟ ಹಾಕಿ ಹೆಸರು ಹೇಳಿದ್ರೆ ಭಾಳ ಚಂದ ಅನಿಸ್ತದೆ. ಮತ್ತು ಹಿರಿಯ ಮನುಷ್ಯರಿದ್ರೆ ಒಗಟ ಹಾಕಿ ಹೆಸರು ಹೇಳ್ಬೇಕಾಗ್ತದೆ ಅಂತ ಕೆಲವೊಂದು ಒಗಟುಗಳನ್ನ ಇಲ್ಲಿ ಹೇಳ್ತೀನಿ, ಈಗ ಕೇಳ್ಕೊಂಬರೋಣಂತ. ಸಕಲ ಮಂಗಲ ಕಾರ್ಯಕ್ಕೂ ಗಜಾನನೇ ಪೂಜ್ಯ. ಭಕ್ತರು ಭಕ್ತಿಯಿಂದ ಪೂಜಿಸಿದರೆ ಒಲಿದು ಕೊಡುವನು ಇಷ್ಟ ಸ್ವರಾಜ್ಯ. ರಾಯರ ಪಾದ ಸೇವೆ ಎನಗೆ ಪರಮ ಪೂಜ್ಯ. ವಿದ್ಯೆಗೆ ಅಧಿದೇವತಿ ಸರಸ್ವತಿ, ಲಗ್ನವಾಗಿ ನಾನಾದೆ ರಾಯರ ಸತಿ. ಸಾವಿರ ಸ್ತ್ರೀಯರಲ್ಲಿ ಒಬ್ಬಳು ತುಳಸಿ, ಅವಳು ಲಗ್ನವಾದಳು ಶ್ರೀಹರಿಯನ್ನು ಒಲಿಸಿ. ರಾಯರ ಹೆಸರು ಹೇಳುವೆನು ಸರ್ವ ಸಂತರಿಗೂ ನಮಿಸಿ. ದೇವನಿತ್ತ ವರಪ್ರಸಾದದಿಂದ ನಮ್ಮೀರ್ವರ ಮಿಲನ, ರಾಯರೊಡನೆ ಬೆರೆತು ಸಾಗಲಿ ನನ್ನ ಜೀವನ. ಮಧುರವಿದು ಮಂಜುಳವಿದು ಮಧುರ ಗಾನವಿದು, ರಾಯರ ಹೆಸರು ಹೇಳುವೆನು ಸಂಜೆಯ ಸಮಯವಿದು. ಮದುವೆಯಲ್ಲಿ ಕಳ್ಳತನ ಬಹಳೆಂದು ಅರಿತಿದ್ದೆ, ಮನವನ್ನೇ ಕಳಕೊಂಡು ಹುಚ್ಚಿಯಾದೆ. ಕದ್ದವರ ಕಂಡಿಡಿದು ಹಾರದಲ್ಲಿ ಬಂಧಿಸಿದೆ, ರಾಯರಿಗೆ ನಾನಿಂದು ಪಹರೆಯಾದೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲಿ ಬಾಳಿನಲಿ, ಯಶವ ಜೀವನದ ದಿದೀಪ್ತಿಯಿಂದಲೇ ಬರಲಿ. ಹಿರಿಯರ ಹರಕೆಯ ಫಲದಲ್ಲಿ ರಾಯರೊಡನೆ ಅದು ಎನಗೆ ಚುಕ್ಕಾಣಿಯಾಗಿರಲಿ. ಶೃಂಗೇರಿಯಲ್ಲಿರುವುದು ಶಾರದಾಂಬಾ ಮೂರ್ತಿ, ಹುಣ್ಣಿಮೆ ಚಂದ್ರನಂತೆ ಬೆಳಗಲಿ ರಾಯರ ಕೀರ್ತಿ. ಮಹಾಮುನಿಗಳ ಪಂಕ್ತಿಯಲ್ಲಿ ತನ್ನ ಚತುರ್ಹಸ್ತದಿಂದ ಬಡಿಸುತ್ತಿದ್ದವಳೇ ಪಂಚಪಾಂಡವರ ಪಾಂಚಾಲಿ. ಕುಲಕರ್ಣಿಯವರ ಮಗಳೆಂದೆನಿಸಿ ನಾಯಕರ ಸೊಸೆಯೆಂದೆನಿಸಿ ರಾಯರ ಕೈ ಹಿಡಿದ ನಾನೇ ಭಾಗ್ಯಶಾಲಿ. ಮನೆಗೆಲಸವನ್ನು ನಾ ಮನಮುಟ್ಟಿ ಮಾಡುವೆನು ಅತ್ತೆ ಮಾವಂದಿರ ಮನವನ್ನು ಒಲಿಸಿ. ನಾದಿನಿ ಮೈದುನರ ಆದರದಿ ಕಾಣುವೆನು ರಾಯರ ಒಲವನ್ನು ಗಳಿಸಿ. ಈ ಎಲ್ಲ ಸಾಂಪ್ರದಾಯಿಕ ಒಗಟುಗಳು ನಿಮಗೂ ಇಷ್ಟವಾಗ್ಯಾವ ಅನ್ಕೋತೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.